ಹಾಯ್ ನಮಸ್ತೆ, ಇದು ಸಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಸಂಡೇ ನಾವು ಒಂದು ಫಂಕ್ಷನ್ ಇತ್ತು, ಫ್ಯಾಮಿಲಿ ಫಂಕ್ಷನ್ ಅಂತ ಹೊರಗಡೆ ಹೊರಟಿದ್ವಿ. ಹೊರಗಡೆ ಹೋಗಬೇಕಾದ್ರೆ ಟ್ರಾಫಿಕ್ ಜಾಮಲ್ಲಿ ಜಾಮ್ ಆಯಿತು. ಬಟ್ ಅದು ಅದ್ರ ಜೊತೆಗೆ ನಾವಿಬ್ಬರು ಕೂಡ ಜಾಮ್ ಆಗಿದ್ವಿ. ಯಾರು ಅಂತಂದರೆ ಇಲ್ಲಿ ನೋಡಿ, ನಾವು ಅವರು ಆ ಕಡೆಯಿಂದ ಜಾಮ್ ಆಗಿದ್ರು, ನಾವು ಈ ಕಡೆಯಿಂದ ಜಾಮ್ ಆಗಿದ್ವಿ. ಅಂದರೆ ನಾವು ಈ ಕಡೆಯಿಂದ ಹೋಗ್ತಾ ಇದ್ದರೆ ಅವ್ರು ಆ ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾಯಿದ್ರು. ಸೊ ಅಲ್ಲಿ ಅವ್ರನ್ನ ನೋಡ್ಕೊಂಡು ಹಾಗೆ ಬರ್ತಾ ಅಪ್ಪ ಅಮ್ಮನೂ ಬಂದಿದ್ದರು. ಸೊ ಅವ್ರನ್ನೂ ಕರ್ಕೊಂಡು ಫಂಕ್ಷನ್ ಹಾಲ್ಗೆ ಬಂದ್ವಿ. ಫಂಕ್ಷನ್ ಹಾಲಲ್ಲಿ ನೋಡಿ, ಅಲ್ಲೂ ಕೂಡ ತಪ್ಪಿಲ್ಲ, ಇವರಿಬ್ಬರು ಕಿತಾಪತಿ ಕಿತಾಪತಿ ಮಾಡ್ತಾನೆ ಇದ್ದಾರೆ. ಅಜ್ಜಿ ಮೊಮ್ಮಗಳು ಹೈಟ್ ಎಷ್ಟಿದ್ದೀವಿ ಅಂತ ಚೆಕ್ ಮಾಡ್ಕೋತಾ ಇದ್ದಾರೆ. ನಮ್ಮ ಪ್ರತೀಕ್ಷಾ ಅಜ್ಜಿ ನೋಡು ನಾನು ನಿನ್ಕಿಂತ ಹೈಟ್ ಇದ್ದೀನಿ ಅಂತ ಅಜ್ಜಿ ಜೊತೆ ಕಾಂಪಿಟೇಷನ್ ನಿಂತಿದ್ದಾಳೆ. ತಾತ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ಥರ ಅವ್ರ ಪಾಡಿಗೆ ಅವ್ರು ಫೋಟೋ ತೆಗೆಸ್ಕೊಳ್ಳೋ ಬ್ಯುಸಿಯಲ್ಲಿದ್ದಾರೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಯಾಕಂದರೆ ಎಷ್ಟೇ ಆದರೂ ನಮ್ಮ ಸೌತ್ ಇಂಡಿಯನ್ ಮೀಲ್ಸ್ ಅಲ್ವಾ, ಸಖತ್ತಾಗಿತ್ತು. ಇಲ್ಲಿ ನೋಡಿ ಅಕ್ಕ ತಮ್ಮ ಇಬ್ಬರು ಸೇರಿಕೊಂಡು ತಾಂಬೂಲದ ಕವರ್ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ತಾಂಬೂಲ ತೊಗೊಂಡು ಹೊರಡೋಣ ಅಂತ ಅಂದ್ಕೊಂಡೇ ತೊಗೊಂಡ್ವಿ. ಬಟ್ ಆದರೆ ಹೊರಡಲಿಲ್ಲ, ಅಲ್ಲೇ ವೆಯ್ಟ್ ಮಾಡ್ತಾ ಕೂತಿದ್ವಿ. ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಅಂತಂದರೆ ನನ್ನ ತಂಗಿಯವ್ರು ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರು ಎಷ್ಟೊತ್ತಾದರೂ ಬರಲಿಲ್ಲ, ಅದಕ್ಕೆ ಅಂತ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ವಿ. ಹಾಗೆ ನಮ್ಮ ಅಣ್ಣ ಸಿಕ್ಕಿ ತುಂಬ ದಿನಾನೇ ಆಗಿತ್ತು ಅಂತಂದರೆ, ಇವರು ನಮ್ಮ ದೊಡ್ಡಮ್ಮನ ಮಗ, ಆಲ್ರೆಡಿ ಒಂದು ಸಿಕ್ಸ್ ಮಂತ್ಸ್ ಮೇಲಾಗಿತ್ತು ಅನಿಸುತ್ತೆ. ಸೊ ಅವನ ಜೊತೆ ಮಾತಾಡಿ ತುಂಬ ದಿನ ಆಗಿತ್ತು. ಹಾಗೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಸೊ ಆಮೇಲೆ ಇವ್ರು ಬಂದರು.
ಬಾರಪ್ಪ ಬಾರಪ್ಪ ಬಾಲಿ ಬಾಲಿ ಅಲ್ಲಿ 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 ವಾಣಿ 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 ಅಲ್ಲಿ ಅವಳು ನೋಡು, ಅಲ್ಲಿ ವಾಣಿ ಅವಳು ನೋಡು. ತಿರ್ಕ ಇಲ್ಲಿ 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 ಇಲ್ಲಿ
ಬರ್ಸ್ಬೇಡ ಬರಲೇ.
ಅಮ್ಮ ಕೊಟ್ಬಿಡಿ ಅವ್ರಿಗೆ. ಇಲ್ಲ, ಹೋಗು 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 ಹೋಗಲಿ.
ನಾವು ಇಷ್ಟೊತ್ತವರೆಗೂ ಇವನಿಗೋಸ್ಕರ ಕಾಯ್ದ್ವಿ. ಬಟ್ ಇವ್ನು ನೋಡಿ ಹೇಗಾಡ್ತಿದ್ದಾನೆ ಅಂತ. ನಿಮ್ಮನೇಲೂ ಮಕ್ಕಳಿಗೆ ಮಾಡಿದ್ರೆ ಕಮೆಂಟ್ ಮಾಡಿ.
ಬಾಯ್ ಮಾಡಪ್ಪ, ಹೋಗುನ್ರಿ ಹೋಗ್ರಿ ನೀವು.
ಆಗತ್ತೆ ಅಂತ ಹೇಳಿ ಅಚ್ಚು ಏನೂ ಊಟ ಮಾಡಿರಲಿಲ್ಲ. ಸೊ ಅದಕ್ಕೆ ಅಚ್ಚುಗೆ ಊಟ ಮಾಡ್ಸೋಕ್ಕೆ ಅಂತ ಹೇಳಿ ನಾವು ಫಸ್ಟ್ ಮನೆಗೆ ಬಂದ್ವಿ, ಆಮೇಲೆ ಅವ್ರು ಬಂದರು.
ನಾವು ನೆಂಟ್ರೆ ಅಂತ ಹೇಳಿದ್ಕೆ ನಂಗೂ ಗ್ಲಾಸಲ್ಲಿ juice ಕೊಟ್ಟಿದ್ಯಾ? ನಾನು ಇದೇ ಫಸ್ಟ್ ಟೈಮ್ ಈ ಗ್ಲಾಸಲ್ಲಿ ಇಲ್ಲಿ juice ಕುಡಿತಾ ಇರೋದು. ಇದೇ ಫಸ್ಟ್ ಟೈಮು ಈ ಗ್ಲಾಸಲ್ಲಿ juice ಕುಡಿತಾ ಇದ್ದೀನಿ ನಮ್ಮ ಮನೇಲಿ. ನಮ್ಮಮ್ಮ ಶೋಕೇಶಲ್ಲಿ ಇಟ್ಟಿರೋ ಗ್ಲಾಸ್ ಎಲ್ಲ ಗೆಸ್ಟ್ಗಳಿಗೆ ಅಂತ ಮಡಗಿತ್ತು. ಇವಾಗ ಗೆಸ್ಟ್ ನಾವೇ ಗೆಸ್ಟ್ ಆಗಿದ್ದೀವಿ ಅಂತ ನಮಗೆ ಕೊಡ್ತಾ ಇರ್ತೈತಿ.
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಹೇಳ್ತೀನಿ. ಸೊ ಅಲ್ಲಿಂದ ಡೈರೆಕ್ಟ್ ಮನೆಗೆ ಬಂದ್ವಿ. Thank you so much.